ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಸರ್ ನಮಸ್ಕಾರ ರಮೇಶ್ ಅವರೇ.
ನಮಸ್ಕಾರ
ಸರ್, ಹೆಂಗೆ ನಡೀತಾ ಇದೆ ಮರಿತಿಬ್ಬೇಗೌಡರ ಚುನಾವಣೆ ಇದು?
ಸರ್.
ನಿಮ್ಮ
ಮರಿತಿಬ್ಬೇಗೌಡರು ಚುನಾವಣೆ ಬಹಳ ಚೆನ್ನಾಗಿ ನಡೀತಾ ಇದೆ ಸರ್. ಶಿಕ್ಷಕರು ಆ, ವಿದ್ಯಾವಂತರಿಗೆ, ಅದು ಪದವೀಧರ ಪದವೀಧರದ ಅವರು ಎಂ ಎ ಗ್ರ್ಯಾಜುಯೇಟು, ನಾಲ್ಕು ಬಾರಿ ವಿಧಾನ ಪರಿಷತ್ತಿಗೆ ಅವರು ಹೋಗಿದ್ದಾರೆ. ಶಿಕ್ಷಕರ ಒಂದು ಎಲ್ಲ ಸಹಕಾರದಿಂದ ಅವರು ನಾಲ್ಕು ಬಾರಿ ವಿಧಾನ ಪರಿಷತ್ತಿಗೆ ಹೋಗಿದ್ದಾರೆ. ಅವರು ನಿಜವಾಗ್ಲೂ ಹೇಳ್ಬೇಕು ಅಂತ ಅಂದ್ರೆ ಮೊದಲು ಕಾಂಗ್ರೆಸ್ ಪಕ್ಷದಿಂದ ಎರಡ್ ಸಾವಿರನೇ ಇಸ್ವಿಯಲ್ಲಿ ಅವರು ಆಯ್ಕೆಯಾಗಿದ್ರು. ಎರಡನೇ ಬಾರಿ ಶಿಕ್ಷಕರ ವೇದಿಕೆ ಅಂತೇಳಿ ಪಕ್ಷೇತರ ಅಭ್ಯರ್ಥಿಯಾಗಿ ಆಯ್ಕೆಯಾದರು. ಮೂರನೇ ಬಾರಿ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಆಯ್ಕೆಯಾದರು. ನಾಲ್ಕನೇ ಬಾರಿಯೂ ಕೂಡ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಆಯ್ಕೆಯಾದರು. ಈಗ ಐದನೇ ಬಾರಿಗೆ ಮತ್ತೆ ಮರಳಿ ಮನೆಗೆ ಮರಳಿ ಗೂಡಿಗೆ ಎನ್ನುವ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಅಭ್ಯರ್ಥಿಯಾಗಿ ಆಯ್ಕೆ ಆಗ್ತಾ ಇದ್ದಾರೆ. ಅದೇ ರೀತಿ ಏನಂತ ಹೇಳಿದ್ರೆ, ಅವರು ಮೊದಲನೇದಾಗಿ ಹೇಳ್ಬೇಕು ಅಂತ ಅಂದ್ರೆ ವಿದ್ಯಾವಂತರು ಸದನದ ಒಳಗೆ ಹೊರಗೆ ಅವರು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ. ಶಿಕ್ಷಕರ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ. ಮತ್ತೆ ಅವರ ಎಲ್ಲ ನೋವುಗಳಿಗೆ, ಎಲ್ಲ ನಲಿವುಗಳಿಗೂ ಕೂಡ ಅವರ ಸ್ಪಂದನೆ ಇದೆ. ಆ ಹಾಗಾಗಿ ಆ ವಿದ್ಯಾವಂತರಾಗಿರ್ತಕ್ಕಂಥ, ಬುದ್ಧಿವಂತರಾಗಿರ್ತಕ್ಕಂಥ, ಸದನದ ಎಲ್ಲ ವಿಚಾರಗಳನ್ನ ಅರ್ಥ ಮಾಡಿಕೊಂಡಿರ್ತಕ್ಕಂಥ ಮರಿತಿಬ್ಬೇಗೌಡರು ಈ ಸಾರಿ ಜಯಶೀಲರಾಗ್ತಾರೆ ಅನ್ನುವಂತ ಆ ವಿಚಾರವನ್ನ ತಮ್ಗೆ ಹೇಳ್ತಾ, ಆ ಆ ಒಟ್ಟು ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ ಮತದಾರರಿದ್ದಾರೆ ಸರ್ ಅಲ್ಲಿ.
ಒಟ್ಟು ಎಷ್ಟು ಮತದಾರರಿದ್ದಾರೆ ಸರ್? ಒಟ್ಟು ಎಷ್ಟು ಎಷ್ಟು ಮತ?
ಆ ಹಾಗಾಗಿ
ಕಳೆದ ಬಾರಿ ಎಷ್ಟರಲ್ಲಿ ಗೆದ್ದಿದ್ರಿ ಸರ್?
ಅವ್ರು ಕಳೆದ ಬಾರಿ ಆ ಒಂದು ಐದು ಒಂದು ಒಂಬತ್ತು ಸಾವಿರ ಚಿಲ್ಲರೆ ಮತಗಳಿಂದ ಗೆದ್ದಿದ್ರು. ಈ ಸಾರಿ ಅವರು ಆ ಉತ್ತಮ ರೀತಿಯಲ್ಲಿ ಆಯ್ಕೆ ಆಗ್ತಾರೆ ಮತ್ತು ಶಿಕ್ಷಕರೆಲ್ಲರೂ ಕೂಡ ಆ ವಿದ್ಯಾವಂತರಾಗಿರ್ತಕ್ಕಂಥ ಮರಿತಿಬ್ಬೇಗೌಡರನ್ನ ಆಯ್ಕೆ ಮಾಡ್ತಾರೆ ಅಂತ ಹೇಳಿ ನಾನಾದ್ರೂ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಧನ್ಯವಾದಗಳು.